ನೀನ್ ನೋಡ್ತೀಯಾ ಬಿಗ್ ಬಾಸ್?
ನೋಡ್ತಾ ಇದೀನಿ ಮೇಡಮ್, ನೋಡ್ತಾ ಇದೀನಿ ಮೇಡಮ್. ಯಾವ ಯಾವ
ಹನುಮಂತನೇ ಅಂದ್ಕೊಂಡಿದೀವಿ.
ಯಾಕೆ?
ಅವನು ಸ್ಟ್ರೈಟ್ ಫಾರ್ವರ್ಡ್ ಆಗಿ ಇರುತ್ತಿದ್ದಂಗೆ ಹೇಳ್ತಾನೆ.
ಒಂದೇ ವಾರ ಇರೋದು ಟಾಪ್ ಅಲ್ಲಿ.
ಹನುಮಂತ, ಹನುಮಂತ, ಹನುಮಂತ.
ಯಾಕೆ?
ಅವ ಚೆನ್ನಾಗಿ ಆಡ್ತಾನೆ.
ಹನುಮಂತು.
ಯಾಕೆ?
ಯಾಕೆಂದರೆ ಚೆನ್ನಾಗಿ ಆಡ್ತಿದ್ದಾರೆ ಅವರು, ಅದಕ್ಕೆ.
ನಮಗೆ ಹನುಮಂತು ಗೆದ್ದಿಬೇಕು ಅಂತ ಆಸೆ.
ಹಾಂ, ನೋಡ್ತಾ ಇದ್ದೀನಿ ಮೇಡಮ್ ಡೈಲಿ.
ಏನ್ ಇಷ್ಟ ಆಗುತ್ತೆ?
ಅಲ್ಲ, ಇದು ಬಿಗ್ ಬಾಸ್ ಇಷ್ಟ ಆಗುತ್ತೆ. ಡೈಲಿ ಯಾವ ಸೀಸನ್ನು ಮಿಸ್ ಮಾಡಿಲ್ಲ ನಾವು.
ಯಾಕೆ?
ಚೆನ್ನಾಗಿ ಬರುತ್ತೆ ಮೇಡಮ್, ಚೆನ್ನಾಗಿ ಇದು ಮಾಡ್ಕೊಡ್ತಾರೆ.
ಸೀಸನ್ ಯಾರು ಗೆಲ್ತಾರೆ?
ಸುದೀಪ್ ಚೆನ್ನಾಗಿ ನಡೆಸ್ಕೊಡ್ತಾರೆ ಮೇಡಮ್.
ಯಾರು ಗೆಲ್ತಾರೆ ಈ ಸಲ?
ಹನುಮಂತಗೂ ಚಾನ್ಸಸ್ ಇದೆ ಮೇಡಮ್.
ಯಾಕೆ ಹನುಮಂತು?
ಹನುಮಂತು ಚೆನ್ನಾಗಿ ಆಡ್ತಾ ಇದ್ದಾನೆ.
ಓಕೆ, ನೀನ್ ನೋಡ್ತೀಯಾ ಬಿಗ್ ಬಾಸ್?
ಹನುಮಂತು.
ಇನ್ನೊಂದು ವಾರ ಇದೆ ಫೈನಲ್ಸ್ಗೆ, ಯಾರು ಗೆಲ್ಬೇಕು?
ಹನುಮಂತನೇ ಅಂದ್ಕೊಂಡಿದೀವಿ.
ಯಾಕೆ?
ಅವನು ಸ್ಟ್ರೈಟ್ ಫಾರ್ವರ್ಡ್ ಆಗಿ ಇರುತ್ತಿದ್ದಂಗೆ ಹೇಳ್ತಾನೆ, ಅದಕ್ಕೆ.
ಯಾರು ಇಷ್ಟ ಆಗಲ್ಲ?
ಯಾರು ಇಲ್ಲ ಆ ಥರ.
ಎಲ್ಲರೂ ಇಷ್ಟ ಆಗ್ತಾರೆ.
ಹ್ಞೂ.
ಯಾರು ತುಂಬಾ ಬ್ರೈನಿಯಾಗಿ ಆಡ್ತಾರೆ ಅಂತ ಅನ್ಸುತ್ತೆ?
ಹನುಮಂತು.
ಅವನೇ ಗೆಲ್ಲೋದು?
ಹಾಂ, ಮೇ ಬಿ.
ಯಾರು ಇಷ್ಟ ಆಗ್ತಾರೆ?
ಹನುಮಂತ.
ಯಾರು ಈಗ ಒಂದೇ ವಾರ ಇರೋದು ಟಾಪ್ ಅಲ್ಲಿ?
ಹನುಮಂತ, ಹನುಮಂತ, ಹನುಮಂತ.
ಯಾಕೆ?
ಅವ ಚೆನ್ನಾಗಿ ಆಡ್ತಾನೆ. ಸಿಂಗಿಂಗ್ ಸೂಪರ್, ಎಲ್ಲ ಸೂಪರ್.
ಬೇರೆ ಅವನಿಗೆ ಕಾಂಪಿಟೇಟರ್ ಅಂದ್ರೆ ಯಾರು? ಯಾರು ಟಾಪ್ ಟೂ ಬರ್ತಾರೆ?
ವಿಕ್ರಮ್ ಇದೆ, ವಿಕ್ರಮ್.
ಯಾಕೆ?
ಟಾಪ್ ಟು. ಹಾಂ, ಅವ್ರು ಬರ್ಬೋದು ಮೋಸ್ಟ್ಲಿ. ಅವರ ಅವ್ರಿಗಿನ್ನ ಮೊದಲೇ ಹನುಮಂತ ಫಸ್ಟ್ ಒನ್.
ಮತ್ತೆ ಬೇರೆ ಮೋಕ್ಷಿತ ಹುಡುಗಿರಲ್ಲಿ ಯಾರು ಫೈನಲ್ ಬರ್ಬೋದು ಅನ್ಸುತ್ತೆ?
ಹುಡುಗಿರಲ್ಲೆಲ್ಲ ಔಟ್ ಆಗ್ಬಿಡ್ತಾರೆ ಸರಿ.
ಯಾಕೆ?
ಅವ್ರು ಅಷ್ಟೇನು ಅಷ್ಟು ಆಡ್ತಾಯಿಲ್ಲ. ಹನುಮಂತನಿಂದ ಮೋಕ್ಷಿತ ಉಳ್ಕೊಂಡಿರೋದು ಅಲ್ವಾ? ಹಾಂ, ಹನುಮಂತನೇ ಟಾಪ್ ಒನ್.
ವಾರ ಇದೆ ಫೈನಲ್ಸ್ಗೆ, ಯಾರು ವಿನ್ ಆಗ್ತಾರೆ ಅನ್ಸುತ್ತೆ?
ಹನುಮಂತು.
ಯಾಕೆ?
ಯಾಕೆಂದರೆ ಚೆನ್ನಾಗಿ ಆಡ್ತಿದ್ದಾರೆ ಅವರು, ಅದಕ್ಕೆ.
ಬೇರೆ ಕಂಟೆಸ್ಟೆಂಟ್ ಯಾರು ಇಷ್ಟ ಆಗ್ತಾರೆ?
ಯಾರು ಇಷ್ಟ? ತ್ರಿವಿಕ್ರಮ್.
ಹನುಮಂತ ಜೊತೆ ಫೈನಲ್ಸಿಗೆ ಯಾರು ಬರ್ತಾರೆ?
ತ್ರಿವಿಕ್ರಮ್.
ಹೇಗೆ ಅಷ್ಟೊಂದು ಕಾನ್ಫಿಡೆಂಟ್ ಆಗಿ ಹೇಳ್ತೀರಿ?
ಅವರು ಚೆನ್ನಾಗಿ ಆಡ್ತಿದ್ದಾರೆ.
ಹುಡುಗಿರಲ್ಲಿ ಯಾರು ಗೆಲ್ಲಲ್ಲ ಅನ್ಸುತ್ತೆ? ಸುಮಾರು ಸೀಸನ್ ಇಂದ ಹುಡುಗಿರು ಯಾರು ವಿನ್ನರೇ?
ಯಾರು ವಿನ್ನರ್ ಆಗಿಲ್ಲ. ಚೆನ್ನಾಗಿ ಆಡ್ತಿದ್ದಾರೆ ಎಲ್ಲರೂ, ಎಲ್ಲರೂ ಚೆನ್ನಾಗಿ ಆಡ್ತಿದ್ದಾರೆ. ಬಟ್ ತ್ರಿವಿಕ್ರಮ್ ಮತ್ತು ಹನುಮಂತು ತುಂಬ ಚೆನ್ನಾಗಿ ಆಡ್ತಿದ್ದಾರೆ. ಅವ್ರು
ಹುಡುಗಿರಲ್ಲಿ ಸ್ಟ್ರಾಂಗ್ ಯಾರು ಅನ್ಸುತ್ತೆ?
ಸ್ಟ್ರಾಂಗು ಅವ್ರ ಹೆಸರು ನೆನ್ಪು ಬರ್ತಾ ಇಲ್ಲ.
ಭವ್ಯ?
ಮೋಕ್ಷಿತಾ.
ಓಕೆ, ನಿಮ್ಮ ಹೆಸರು?
ಪ್ರಿಯಾ.
ನೆಕ್ಸ್ಟ್ ಸೀಸನ್ ಇಂದ ಸುದೀಪ್ ಸರ್ ಹೋಸ್ಟ್ ಮಾಡಲ್ಲ ಅಂತ ಇದೆ, ಏನಂತ?
ಹೌದು, ಬೇಜಾರಾಗ್ತಿದೆ, ನೋಡೋಕ್ಕೆ ಅಷ್ಟು ಇಂಟ್ರೆಸ್ಟ್ ಇರಲ್ಲ.
ವೀಕೆಂಡ್ ಯಾವಾಗಲೂ ನೋಡ್ತೀರಾ?
ಹಾಂ, ವೀಕೆಂಡ್ ನೋಡ್ತೀನಿ.
ಹನುಮಂತು.
ಯಾಕೆ? ಫೈನಲ್ ಅಲ್ಲಿ ಯಾರು ಗೆಲ್ತಾರೆ ಅನ್ಸುತ್ತೆ? ಯಾರು ಟಾಪ್ ಟೂ ಬರ್ತಾರೆ?
ನಮಗೆ ಹನುಮಂತು ಗೆದ್ದಿಬೇಕು ಅಂತ ಆಸೆ.
ಓಕೆ, ಯಾರು ಬರ್ತಾರೆ ಟಾಪ್ ಟೂಗೆ ಅನ್ಸುತ್ತೆ?
ಟಾಪ್ ಟೂಗೆ ಇವಳು ಮೋಕ್ಷಿತ.
ಗೌತಮಿ.
ಯಾಕೆ ಅಂತ?
ಗೌತಮಿನೂ ಚೆನ್ನಾಗಿ ಆಡಿದ್ದಾಳೆ, ಆನೆಸ್ಟಾಗಿ ಆಡಿದ್ದಾಳೆ.
ಹಾ. ಯಾರು ತುಂಬಾ ಫೇಕ್ ಅನ್ಸುತ್ತೆ?
ಭವ್ಯ.
ಯಾಕೆ ಅಂತ?
ಅವರು ಮೋಸ ಮಾಡಿ, ಅಂದರೆ ಫೇಕ್ ಮಾಡೇ ಆಟನ ಗೆದ್ಕೊಂಬಂದಿದ್ದಾರೆ. ಮೋ ಅವಳು ಫೇಕ್ ಆಡಿನೂ ನಾನು ಆಡಿಲ್ಲ ಅಂತ ವಾದ ಮಾಡ್ತಾಳೆ. ಹ್ಞೂ.
ಈ season last Sudeep sir host ಮಾಡೋದು ಏನ್ ಅನ್ಸುತ್ತೆ?
ಚೆನ್ನಾಗಿ ಹೋಸ್ಟ್ ಮಾಡಿದ್ದಾರೆ ಅವರು. ಅವ್ರ ಫ್ಯಾನ್ ನಾವು, ತುಂಬ ಇಷ್ಟ ಸುದೀಪ್ ಸರ್ ಅಂದರೆ.
ಹಾ. ಓಕೆ.
ಹ್ಞೂ.
ಸೊ ಯಾರು ತುಂಬಾ ಬ್ರೈನಿ ಆಗಿ ಆಡೋದು ತುಂಬಾ?
ಮಂಜು ಮಂಜು ಅವರು.
ಹಾ, ಗ್ರೇ ಏರಿಯಾ.
ಹಾಂ, ಗ್ರೇ ಏರಿಯಾ.
ಓಕೆ.
ಹ್ಞೂ.
ಯಾರು ಹುಡುಗಿರಲ್ಲಿ ಯಾರು ಇಷ್ಟ ಆಗ್ತಾರೆ?
ಮೋಕ್ಷಿತಾನೆ.
ತ್ರಿವಿಕ್ರಮ್ ಬಗ್ಗೆ ಏನ್ ಅನ್ಸುತ್ತೆ?
ಅವರು ಏನು ನಮ್ಗೆ ಇಷ್ಟ ಆಗಲಿಲ್ಲ.
ಯಾಕೆ ಅಂತ?
ಅವರು ಏನು ಆನೆಸ್ಟಾಗಿ ಆಡ್ತಿಲ್ಲ ಅನಿಸುತ್ತೆ ನಮಗೂ.